ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಸುಶೀಲಾ ಮಾತಾಡ್ತಾ ಇರೋದು. ನಾವು ತುಂಬ ದಿನಗಳಿಂದ ಕಾಯ್ತಿರುವಂತಹ ವಿ ಕೆಫೆ, ನಮ್ಮ ವಿಕ್ಟಸ್ದ ವಿ ಕೆಫೆ ಇವತ್ತು ನನ್ನ ಕೈಯಲ್ಲಿದೆ. ಬಹಳ ಖುಷಿ ಆಗುತ್ತೆ ನನಗೆ. I am the coffee lover. ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ಕಾಫಿ ಲವರ್ ಇದ್ದೀನಿ. ಸೊ ನನಗೆ ಯಾರೇನೂ ಕೊಟ್ಟಿಲ್ಲ ಅಂದರೂ ಚಿಂತೆ ಇಲ್ಲ, ಕಾಫಿ ಮಾತ್ರ ಕೊಡಲೇಬೇಕು. ಅಂತಹ ಒಂದು ಗ್ರೇಟ್ ಅದ್ಭುತವಾದ ಮೆಡಿಕೇಟೆಡ್ ಕಾಫಿ. ಮೆಡಿಕೇಟೆಡ್ ಕಾಫಿ, ನಾವು ನಾರ್ಮಲ್ ಕಾಫಿ ಕುಡಿತೀವಿ, ಆ ಕಾಫಿ ಅಲ್ಲ ಇದು. ಈ ಕಾಫಿಯಿಂದ ಅನುಕೂಲ ಏನು ಅಂತಂದರೆ ನಮಗೆ ಒಂದು ಡಯಾಬಿಟಿಕ್ ಕಂಟ್ರೋಲ್, ಜೊತೆಗೆ energy and weight management and whole and body ನಮಗೆ ಆ್ಯಕ್ಟಿವ್ ಆಗಿರಲಿಕ್ಕೆ ಸಪೋರ್ಟ್ ಮಾಡುತ್ತೆ ಇದು ಮೆಡಿಕೇಟೆಡ್ ಕಾಫಿ. ಯಾವುದೋ ನಾರ್ಮಲ್ ಕಾಫಿ ಕುಡಿಯೋದಕ್ಕಿಂತ ನಾವು ಈ ಕಾಫಿ ಜೊತೆ ಏನಾದರೂ ಒಂದು ಹ್ಯಾಬಿಟನ್ನು ಶುರು ಮಾಡಿದ್ರೆ, ಜಸ್ಟ್ ಸಿಪ್ ಅಂದರೆ ದಿನ ನೀವು ಕುಡಿಯುವಂಥ ಹ್ಯಾಬಿಟನ್ನು ಚೇಂಜ್ ಮಾಡೋದು ಬೇಡ, ಕಾಫಿ ಹ್ಯಾಬಿಟನ್ನು ಚೇಂಜ್ ಮಾಡೋದು ಬೇಡ, ಜಸ್ಟ್ ಚೇಂಜ್ your habit. ಯಾರ ಜೊತೆ ಚೇಂಜ್ ಮಾಡಬೇಕು ಅಂತಂದರೆ ವಿ ಕೆಫೆ ಜೊತೆ ಚೇಂಜ್ ಮಾಡೋಣ. ಹೇಗಿದೆ ಅಂತ ತೋರಿಸ್ಲಾ, ಟೇಸ್ಟ್ ಮಾಡೋಣ. ನೋಡಿ, ಇದರಲ್ಲಿ ನಿಮಗೆ ಒನ್ ಮಂತಿಗೆ ಆಗುವಷ್ಟು ತರ್ಟಿ ಸ್ಯಾಚೆಟ್ ಇರುತ್ತೆ. ಎಷ್ಟಿರುತ್ತೆ? Thirty sachet. ಈ ಬಾಕ್ಸ್ ಒಳಗಡೆ ಮೂವತ್ತು ದಿನಕ್ಕೆ ಆಗುವಷ್ಟು ಕಾಫಿ ನಿಮ್ಮ ಹತ್ರ ಇರುತ್ತೆ, ತರ್ಟಿ ಸ್ಯಾಚೆಟ್. ಸೊ ಇವತ್ತು ಜಸ್ಟ್ ನಾನು ಇವಾಗಲೇ ಬೈ ಮಾಡ್ಕೊಂಡು ಬಂದಿದ್ದೀನಿ. ಕಾಫಿ ಹೇಗಿದೆ ಅಂತ ನೋಡೋಣ. ಇದರಲ್ಲಿ ಏನು ಬೆನಿಫಿಟ್ ಅಪ್ಪ ಅಂತಂದರೆ, ಇದರಲ್ಲಿ ಅರ್ಜುನ ಆ್ಯಂಡ್ ಸಲೇಶಿಯಾ ಜೊತೆಗೆ ಕುಕುಮಿನ್ ಎಲ್ಲ ಥರದ ಆಯುರ್ವೇದ ಇಂಗ್ರೀಡಿಯೆಂಟನ್ನು ಹಾಕಿದ್ದಾರೆ. ಸೊ ಫ್ರೆಂಡ್ಸ್, ನಾವು ದಿನ ಬೆಳಗ್ಗೆ ನಮ್ಮ ಸಿಪ್, ನಮ್ಮ ಕಾಫಿಯಲ್ಲೇ ನಮ್ಮ ಆಯುರ್ವೇದವನ್ನು ಆ್ಯಡ್ ಮಾಡಿ ನಮಗೆ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತಂದರೆ, ಎಸ್ಪೆಷಲಿ ಫ್ರೆಂಡ್ಸ್ ಇದು ಡಯಾಬಿಟಿಕ್ ಯಾರಿರ್ತೀರ ಡಯಾಬಿಟಿಕ್ ಯಾರಿರ್ತೀರ ಆ ಮಧುಮೇಹ, ಶುಗರ್ ಕಾಯಿಲೆ ಅಂತ ಏನು ಹೇಳ್ತೀವಿ ನಾವು, ಶುಗರ್ ಕಾಯಿಲೆ ಅಲ್ಲ ಅದು, ನಮಗೆ ಡಿಫಿಷಿಯನ್ಸಿಯಿಂದ ಅಥವಾ ನಮ್ಮ ನಾವು ಲೈಫ್ ಸ್ಟೈಲಿಂದ ಬಂದಿರುತ್ತೆ. ಸೊ ಆ ಒಂದು ಕಾಯಿಲೆಯನ್ನು ನಾವು ಅಥವಾ ಆ ಒಂದು ಡಿಫಿಷಿಯನ್ಸಿಯನ್ನು ನೀವು ತಡೆಗಟ್ಟಲಿಕ್ಕೆ ನಾವು ಈ ಒಂದು ಕಾಫಿಯನ್ನು ರಾಮಬಾಣವಾಗಿ ಯೂಸ್ ಮಾಡ್ಬೋದು. ಸೊ ಹೀಗೆ ಒಂದು ಹಾಕಬೇಕು, ಫುಲ್ಲು ಹಾಕ್ಬಿಟ್ಟು ಚೆನ್ನಾಗಿ ಬಿಸಿನೀರನ್ನು ಮೇಲಿಂದ ಹಾಕಬೇಕು. One twenty M L. Yes, ಮೇಲಿಂದ ಬಿಸಿನೀರು ಹಾಕಿದ್ದೀನಿ. ಜಸ್ಟ್ ನಾವು ಶೇಕ್ ಮಾಡಬೇಕು. ಶೇಕ್ ಮಾಡಿ ಕುಡಿಯೋದ್ರಿಂದ ನಮಗೆ ಏನು ಈ ಮಧುಮೇಹ ಭಾರತ ತವರಾಗಿದೆ, ಅದರಿಂದ ನಾವು ತಡೆಗಟ್ಟಬೋದು. ಆ್ಯಂಡ್ ಓನ್ಲಿ ಏನು ಮಾಡಬೇಕು ಅಂತಂದರೆ, ನಾವು ನಮ್ಮ ಕಾಫಿಯನ್ನು ಹ್ಯಾಬಿಟನ್ನು ಚೇಂಜ್ ಮಾಡಬಾರ್ದು. ಆದರೆ ಕಾಫಿಯ ವೆಲ್ನೆಸ್ ಕಾಫಿ ಬಗ್ಗೆ ಮೆಡಿಕೇಟೆಡ್ ಕಾಫಿ ಕಡೆ ನಾವು ನಮ್ಮ ಮುಖವನ್ನು ಹಾಕಬೇಕು. ಆಯುರ್ವೇದ ಇರುತ್ತೆ, ಇದರಲ್ಲಿ ಕೆಫಿನ್ ತುಂಬ ಕಡಿಮೆ ಇರುತ್ತೆ. ಜೊತೆಗೆ ನಮ್ಮ ದೇಹ ಆರೋಗ್ಯವಾಗಿ ಇಡಲಿಕ್ಕೆ ಈ ಕಾಫಿ ಸಪೋರ್ಟ್ ಮಾಡುತ್ತೆ. ಸೊ ಇನ್ನೇಕೆ ತಡ, ನಿಮಗೇನಾದರೂ ಕಾಫಿ ಬೇಕು ಅಂತಂದರೆ ಈ ವಿಡಿಯೋ ಯಾರು ಕಳಿಸಿರ್ತಾರೆ ಅವರಿಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. ತಿಳ್ಕೊಂಡು ಈ ಕಾಫಿಯನ್ನು ಆರ್ಡ್ರ್ ಮಾಡಿ. ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಕಾಫಿ ಕುಡಿಯೋ ಅಭ್ಯಾಸವನ್ನು ಚೇಂಜ್ ಮಾಡೋದು ಬೇಡ, ಜಸ್ಟ್ ನೀವು ಚೇಂಜ್ ಮಾಡಬೇಕು ಬ್ರ್ಯಾಂಡ್. ಓಕೆ, ಬೇಕು ಅಂತಂದರೆ ಆರ್ಡ್ರ್ ಮಾಡಿ, ನಿಮಗೂ ಕಾಫಿ ಸಿಗುತ್ತೆ. ಜಸ್ಟ್ ಟೇಸ್ಟ್ ಮಾಡಿ ಹೇಳ್ತೀನಿ. ವಾವ್, ಅದ್ಭುತ, ಅತ್ಯದ್ಭುತ. ನಾನು ಹೇಗೆ ಕಾಫಿ ರೆಡಿ ಮಾಡಿದೆ ಅಂತ ಗೊತ್ತಲ್ಲ? ಜಸ್ಟ್ ಸಾಚೆಟನ್ನು ಹಾಕಿದೆ, ಒನ್ ಟ್ವೆಂಟಿ ಎಮ್ ಎಲ್ ಬಿಸಿನೀರನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಇದಕ್ಕೆ ಸಕ್ಕರೆ ಅವಶ್ಯಕತೆ ಇರೋದಿಲ್ಲ, ಹಾಲಿನ ಅವಶ್ಯಕತೆ ಇರೋದಿಲ್ಲ, ಹಾಗೆ ಕಾಫಿ ಪುಡಿಯ ಅವಶ್ಯಕತೆ ಕೂಡ ಇರೋದಿಲ್ಲ. ಜಸ್ಟ್ ಒನ್ ಸಾಚೆಟ್ ಆ್ಯಂಡ್ ಬಿಸಿನೀರು. ಇನ್ಸ್ಟೆಂಟ್. ನೀವು ಎಲ್ಲಿಗೆ ಟ್ರಾವೆಲ್ ಹೋಗ್ತೀರಾ ಅಂದರೂ ಹಿಡ್ಕೊಂಡು ಹೋಗ್ಬೋದು. ಯಾರೆಲ್ಲ ಕಾಫಿ ಲವರ್ ಇದ್ದೀರಾ, ಯಾರಿಗೆಲ್ಲ ಕಾಫಿ ಕುಡಿದಾಗ ವಾವ್ ಫೀಲ್ ಬರುತ್ತೆ, ಅವರಿಗೆ ಜಸ್ಟ್ ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ನಿಮ್ಮ ದೇಹವನ್ನು ದೇಗುಲವಾಗಿ ಮಾಡ್ಕೊಳ್ಳೋಕ್ಕೆ ಈ ಕಾಫಿ ಸಪೋರ್ಟ್ ಮಾಡುತ್ತೆ. I love coffee, I am the coffee lover. Thank you. ಯಾರಿಗಾದರೂ ಕಾಫಿ ಬೇಕು ಅಂತಂದರೆ ಬೇಗ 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 ಆರ್ಡರ್ ಮಾಡಿ. ಸೊ ನನ್ನ ಹತ್ರ ಸ್ಟಾಕ್ ಇದೆ, ಜೊತೆಗೆ ಈ ವಿಡಿಯೋ ಯಾರು ಕಳಿಸ್ತಾರೆ ಅವ್ರ ಹತ್ರನೂ ಸ್ಟಾಕ್ ಇರುತ್ತೆ. ಓಕೆನಾ, ರೆಡಿನಾ? ಸೊ ನಿಮಗೇನಾದರೂ ಕಾಫಿ ಬೇಕು ಅಂತಂದರೆ ನನಗೆ ಇನ್ಬಾಕ್ಸ್ ಮಾಡಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. Thank you. ಈ ವಿಡಿಯೋ ಯಾರೆಲ್ಲ ಕಳಿಸ್ತಾರೆ ಅವರಿಗೂ ಕೂಡ ನೀವು ಇನ್ಬಾಕ್ಸ್ ಮಾಡಿ, ಅವರು ಕೂಡ ನಿಮಗೆ ಕಾಫಿ ಕೊರಿಯರ್ ಮಾಡ್ತಾರೆ. ಸೊ ಏನು ಮಾಡಬೇಕು? ಚೇಂಜ್ your brand ಅಷ್ಟೇ. Thank you, love you all.